ಏನು ಮೊನ್ನೆ ನಡೆದಂಥ ಘಟನೆ, ಮಾಲ್ ಆಫ್ ಏಷ್ಯಾ, ನಮ್ಮ ಬೆಂಗಳೂರು ಉತ್ತರ ಭಾಗದಲ್ಲಿ ಏನೊಂದು ದೊಡ್ಡ ಮಟ್ಟದಲ್ಲಿ ಒಂದು ಮಾಲ್ ಓಪನ್ ಆಗಿದೆ. ಅದು 60% ಕನ್ನಡ ಹಾಕಿರಲಿಲ್ಲ. ಆದ್ದರಿಂದ ಸಾಕಷ್ಟು ಹೋರಾಟಗಳು ಮಾಡಿ ಆ ಕನ್ನಡ ಅನ್ನೋ ಪದನ ಮತ್ತೆ ಅವರು ಬಳಸಿದ್ದಾರೆ. ಆದರೆ ಆ ಮಾಲ್ ಆಫ್ ಏಷ್ಯಾ ಅವರು ಏನೊಂದು ಉದ್ದಟತನ ಮೆರೀತಾ ಇದ್ದಾರೆ ಅಂದರೆ, ಒಳಗಡೆ ಹೋಗೋದಕ್ಕೂ ಕೂಡ ಅವರು 200 ರೂಪಾಯಿಯನ್ನು ಚಾರ್ಜ್ ಮಾಡ್ತಾ ಇದ್ದಾರೆ. ಮಾಲ್ ಆಫ್ ಏಷ್ಯಾದಲ್ಲಿ ಎಲ್ಲರೂ ಶ್ರೀಮಂತರೇ ಹೋಗ್ತಾರೆ ಅನ್ನೋದು ಕನಸಿನ ಮಾತು. ಮಧ್ಯವರ್ತಿಗಳು ಹೋಗಿರ್ಬೋದು, ಮಧ್ಯಮ ವರ್ಗದವರು ಕೂಡ ಹೋಗ್ತಾ ಇದ್ದಾರೆ, ಬಡವರು ಕೂಡ ಹೋಗ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಒಂದು ಎಂಟ್ರಿ ಫೀಸ್ ಅನ್ನೋದನ್ನು 200 ರೂಪಾಯಿ ಮಾಡಿದರೆ ಏನು ಸರಿ ಅನ್ನೋದು ಇದು ಯಾರಿಗೂ ಬೇಡದಂಥ ವಿಚಾರ. ಯಾಕಂದರೆ 200 ರೂಪಾಯಿ ಕೊಟ್ಟು ಎಲ್ಲರೂ ಹೋಗೋದಕ್ಕೆ ಆಗೋದಿಲ್ಲ. ಅದೇ ಐಷಾರಾಮಿ ಕಾರಲ್ಲಿ ಹೋಗೋದಾದರೆ ಅವರಿಗೆ ಉಚಿತ ಅಂತೆ. ಇದ್ಯಾವ ನ್ಯಾಯ ನೋಡಿ? ಯಾಕಂದರೆ ಕನ್ನಡಕ್ಕೋಸ್ಕರ ನಾವು ಅಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಅವರು ಇಡೀ ಇಡೀ ಬೆಂಗಳೂರೇ ಅವರಿಂದ ಹತ್ತಿ ಉರಿಯುವಂಥ ಕೆಲಸ ಆಯಿತು. ಅದರಿಂದ ನಮ್ಮ ಕನ್ನಡ ಪರ ಹೋರಾಟಗಾರರು ಕೆಲವು ಮುಖಂಡರುಗಳು ಕೂಡ ಇವತ್ತು ಜೈಲುವಾಸನ ಅನುಭವಿಸೋಂಥ ಪರಿಸ್ಥಿತಿ ಬಂದಾಯಿತು. ಆದರೂ ನಾವು ಕುಗ್ಗಲ್ಲ, ಜಗ್ಗಲ್ಲ. ಫೆಬ್ರವರಿ 28ನೇ ತಾರೀಕು ಸರ್ಕಾರ ಏನು ಗಡುವು ಕೊಟ್ಟಿದೆ, ಇಡೀ ಕರ್ನಾಟಕದಲ್ಲಿ ಕನ್ನಡ 60% ಇರಬೇಕು ಅನ್ನೋದನ್ನು ಏನು ಗಡುವು ಕೊಟ್ಟಿದೆ ನೋಡೋಣ. ಆವತ್ತು ಬೆಂಗಳೂರು ಯಾವ ಮಟ್ಟಕ್ಕೆ ಹತ್ತುರಿತದೆ ಅನ್ನೋದನ್ನು ಕಾದು ನೋಡೋಣ. ಯಾಕಂದರೆ ನಾವು ಸುಮ್ಮನೆ ಕೂರೋರಲ್ಲ. ಅದರಿಂದ ಕನ್ನಡಿಗರು ಯಾರೂ ಸ್ವಾಭಿಮಾನಿಗಳಂತೂ ಅಲ್ವೇ ಅಲ್ಲ. ಯಾಕಂದರೆ ನಾವು ಸ್ವಾಭಿಮಾನ ನೋಡಿ ನೋಡಿ ನಮಗೂ ಕೂಡ ಸಾಕಾಗಿದೆ. ಅನ್ಯ ಭಾಷಿಕರ ಹಾವಳಿ ಬೆಂಗಳೂರಲ್ಲಿ ಜಾಸ್ತಿ ಆಗಿದೆ. ಆದ್ದರಿಂದ ನಾವು ಇನ್ನು ಮುಂದೆ ಕೈಕಟ್ಟಿ ಕೂರುವಂಥ ಕೆಲಸ ಅಲ್ಲ. ಇನ್ನು 100 ಕೇಸ್ ಆಗಿರಲಿ, ನಾವು ಎದುರೋ ಮಾತೇ ಅಲ್ಲ. ಯಾವುದೇ ಕಾರಣಕ್ಕೂ ನಾವು ಹೋರಾಟವನ್ನು ನಿಲ್ಲಿಸಲ್ಲ. ಬೆಂಗಳೂರಲ್ಲಿ 60% ಬೇಕೇ ಬೇಕು ಕನ್ನಡ. ಆದ್ದರಿಂದ ನಮ್ಮ ಹೋರಾಟನ ಮುಂದುವರಿಸ್ತಾ ಇದ್ವಿ. ಮಾಲ್ ಆಫ್ ಏಷ್ಯಾ ಏನು ಅಲ್ಲಿ ನೆಗೆಟಿವ್ ಪಾಯಿಂಟ್ಸ್ ಸುಮಾರು ಇದ್ದಾವೆ. ಯಾಕಂದರೆ ಒಳಗಡೆ ಪಾರ್ಕಿಂಗ್ ವ್ಯವಸ್ಥೆ ಸರಿ ಇಲ್ಲ. ಒಳಗಡೆ ಹೋಗುವಂಥ ಜನಗಳಿಗೆ ಒಂದು ಸಿಸ್ಟಮೆಟಿಕ್ ಆಗಿ ಅವ್ರು ಇನ್ನೂ ಏನೂ ಮಾಡಲಿಲ್ಲ. ಆದ್ದರಿಂದ ರೋಡಲ್ಲೆಲ್ಲ ನಿಲ್ಲಿಸ್ತಾ ಇರ್ತಾರೆ ಗಾಡಿಗಳನ್ನ. ಆದ್ದರಿಂದ ಅದೊಂದು ಅವೈಜ್ಞಾನಿಕವಾದ ಒಂದು ರೀತಿಯಲ್ಲಿ ಅವರು ಇನ್ನೂ ನಡ್ಕೊತಾ ಇದ್ದಾರೆ. ಅದೆಲ್ಲ ಸರಿಪಡಿಸಬೇಕು. ಇಲ್ಲಾಂದರೆ ಪರ್ಮನೆಂಟಾಗಿ ಮಾಲ್ ಆಫ್ ಏಷ್ಯಾನ ಮುಚ್ಚಬೇಕು. ಇಲ್ಲಾಂದರೆ ಸರ್ಕಾರ ಆಗಲಿ, BBMP ಆಗಲಿ, ಆ ಮಾಲ್ ಆಫ್ ಏಷ್ಯಾನ ವಶಪಡಿಸಿಕೊಂಡು ಒಂದು ಹೈಟೆಕ್ ಆಸ್ಪತ್ರೆ ಮಾಡೋದರಲ್ಲಿ ತಪ್ಪೇನಿಲ್ಲ, ಅಲ್ಲಿ ಮಾಡ್ಬೋದು ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.